ದೇಶದಲ್ಲಿ ಕಳೆದ ಲೋಕಸಭಾ ಅಧಿವೇಶನದಲ್ಲಿ ಜಿ ರಾಮ್ಜಿ ಅದರ short form guarantee for Rozgar or Ajeevika Mission Gramin, ಇದು ಫುಲ್ ಫಾರ್ಮ್. ಈ ಯೋಜನೆಗೆ ಒಂದು ಹೊಸ ರೂಪವನ್ನು ಇಂದಿನ ಮನ್ರೇಗಾ ಅನ್ನುವಂಥದ್ದನ್ನು ನಾವೇನು ಹೇಳ್ತಾ ಇದ್ವಿ, NREG ಅನ್ನುವಂಥದ್ದನ್ನು ಹೇಳ್ತಾ ಇದ್ವಿ, ಇದಕ್ಕೆ ಒಂದು ಹೊಸ ರೂಪವನ್ನು ಕೊಡುವಂಥ ಕೆಲಸವನ್ನ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರ ನೇತೃತ್ವದಲ್ಲಿ, ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಮಾಡಲಾಯಿತು. ಈ ಜಿ ರಾಮ್ಜಿ ಬಗ್ಗೆ ಇವತ್ತು ದೇಶದಾದ್ಯಂತ ಕಾಂಗ್ರೆಸ್ ವಿರೋಧವನ್ನು ಮಾಡ್ತಾ ಇದೆ, ಇಂಡಿಯಾ ಅಲಯನ್ಸ್ ವಿರೋಧವನ್ನು ಮಾಡ್ತಾ ಇದ್ದಾರೆ. ಬಹಳ ಸ್ಪಷ್ಟವಾಗಿ ಲೋಕಸಭೆಯಲ್ಲಿ ಕೂಡ ಅವರವರು ಅವರವರ ವಿಷಯವನ್ನ ಮಂಡನೆ ಮಾಡೋದಕ್ಕೆ ಅವಕಾಶವನ್ನ ಕೇಂದ್ರ ಸರ್ಕಾರ ಕೊಟ್ಟಿತ್ತು, ಲೋಕಸಭಾ ಸ್ಪೀಕರ್ ಕೊಟ್ಟಿದ್ರು. ಇವತ್ತು G RAM G Bill ಪಾಸಾಗಿದೆ ಮತ್ತು ಇದನ್ನು ದೇಶದಾದ್ಯಂತ ಅಳವಡಿಸಬೇಕು ಅನ್ನುವಂಥ ಕಾರಣಕ್ಕೆ ಇವತ್ತು ರಾಜ್ಯಗಳಿಗೆ ಕೂಡ ಕಳುಹಿಸಿಕೊಡ್ಲಾಗಿದೆ. ಗ್ಯಾರಂಟಿ ಫಾರ್ ರೋಜ್ಗಾರ್ ಔರ್ ಅಜೀವಿಕಾ ಮಿಷನ್ ಯಾಕೆ ಬೇಕಿತ್ತು? ಇದನ್ನ ಬದಲಾವಣೆ ಮಾಡೋಕ್ಕೆ ಕಾರಣ ಏನಿತ್ತು? ಇದಕ್ಕೆ ಹೊಸ ರೂಪವನ್ನು ಕೊಡೋದಕ್ಕೆ ಕಾರಣ ಏನಿತ್ತು? ಈ ಪ್ರಶ್ನೆಯನ್ನ ಇವತ್ತು ವಿರೋಧ ಪಕ್ಷಗಳು ಭಾರತೀಯ ಜನತಾ ಪಾರ್ಟಿಗೆ ಪ್ರಶ್ನೆಯನ್ನ ಹಾಕ್ತಿದ್ದಾವೆ. 2005ರಲ್ಲಿ ಮೊದಲ ಬಾರಿಗೆ ಗ್ರಾಮೀಣ ಉದ್ಯೋಗ ಇಲ್ಲದ ಜನಕ್ಕೆ ಉದ್ಯೋಗ ಕೊಡ್ಬೇಕನ್ನುವಂಥ ಯೋಚನೆ ಶುರುವಾಯಿತು, NREG. ಅದಾದ್ಮೇಲೆ ಅದಕ್ಕೆ UPA ಸರ್ಕಾರದಲ್ಲಿ ಹೊಸ ಹೆಸರನ್ನ ಮನ್ರೇಗಾ ಅಂತ ಕೊಡ್ಲಾಯಿತು. 2005ರಿಂದ ಇಲ್ಲಿ ತನಕ 2025ರ ತನಕ ದೇಶದಲ್ಲಿ ಮನ್ರೇಗಾಕ್ಕೆ 10,67,000 ಕೋಟಿ ರೂಪಾಯಿಯನ್ನ ನಾವು ಖರ್ಚು ಮಾಡಿದ್ದೀವಿ. 10,67,000 ಕೋಟಿ ರೂಪಾಯಿಯನ್ನ NREG ಮತ್ತು ಮನ್ರೇಗಾ ಬೇರೆ ಬೇರೆ ಹೆಸರಿನ ಯೋಜನೆಗಳಿಗೆ, ಅಂದ್ರೆ ಮನ್ರೇಗಾದ ಒಟ್ಟು ಹಣವನ್ನ ನಾವು ಖರ್ಚು ಮಾಡಿದ್ದೀವಿ.
ಉದ್ದೇಶ ಇದ್ದಿದ್ದು ಒಂದೇ, ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗ ಇಲ್ಲದ ಜನಕ್ಕೆ ಉದ್ಯೋಗ ಕೊಡಬೇಕು ಮತ್ತು ಅಸೆಟ್ ಕ್ರಿಯೇಷನ್ ಮಾಡಬೇಕು, ಅಂದ್ರೆ ಸಂಪತ್ತನ್ನ ಕ್ರಿಯೇಷನ್ ಮಾಡಬೇಕು, ಸಂಪತ್ತನ್ನ ಕ್ರೋಢೀಕರಿಸಬೇಕು, ಗ್ರಾಮೀಣ ಭಾಗಕ್ಕೆ ಸಂಪತ್ತಿನ ಜೋಡಣೆ ಆಗ್ಬೇಕು, ಇಂಡಿವಿಜುವಲ್ ಸಂಪತ್ತು ಜೋಡಣೆ ಆಗ್ಬೇಕು. ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಯಾರಿಗೋ ಕೆರೆ ಇಲ್ಲ, ಬಾವಿ ಇಲ್ಲ ಅಂದ್ರೆ ಬಾವಿ ತೋಡ್ಬೇಕು, ಕೊಟ್ಟಿಗೆ ಇಲ್ಲ ಕೊಟ್ಟಿಗೆ ಕಟ್ಟಬೇಕು, ಈ ರೀತಿ ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಆರಂಭದಲ್ಲಿ ಸಾರ್ವಜನಿಕ ಕೆಲಸಕ್ಕೆ ಅಂತ ಯೋಚನೆ ಮಾಡಿದ್ರು. ಅದಾದ ಮೇಲೆ ಮಧ್ಯದಲ್ಲಿ ಅದಕ್ಕೆ ವೈಯಕ್ತಿಕ ಕೆಲಸಗಳನ್ನು ಕೂಡ ಜೋಡಿಸ್ಬೋದು ಅನ್ನುವಂಥದ್ದನ್ನ ಹೇಳಿದ್ರು. ಇವತ್ತು ಮುಖ್ಯವಾಗಿ ಎಷ್ಟು ಕೆಲಸಗಳಾಗಿದೆ, ಹಿಂದೆ UPA ಸರ್ಕಾರದ 10 ವರ್ಷದ ಅವಧಿಯಲ್ಲಿ 2005ರಿಂದ 2014ರ ತನಕ, ಅಂದ್ರೆ ಆಲ್ಮೋಸ್ಟ್ 9.5 ವರ್ಷ ಅವಧಿಯಲ್ಲಿ 1660 ಕೋಟಿ ರೂಪಾಯಿಗಳನ್ನ ಅವ್ರು ಖರ್ಚು ಮಾಡಿದ್ರು. ಹಾಗೇನೆ ಅಂದ್ರೆ ಸಾರಿ, ಕೋಟಿ ಇದು ಹಣ ಅಲ್ಲ, 1660 ಕೋಟಿ ಜನಕ್ಕೆ ಕೆಲಸ ಕೊಟ್ಟಿದ್ರು ಮನ್ರೇಗಾದ ಮೂಲಕ, 1660 ಕೋಟಿ. ನರೇಂದ್ರ ಮೋದಿ ಅವರ ಸರ್ಕಾರ 2014ರಲ್ಲಿ ಬಂದ ಮೇಲೆ
ಅಷ್ಟು ದಿನ ಇರ್ಬೇಕು, ಯಾಕಂದ್ರೆ ಜನ ಅಷ್ಟು ಜನಸಂಖ್ಯೆ
ಜನ ಜನ ಅಂದ್ರ
10 ವರ್ಷ, 10 ವರ್ಷ.
ಜನ.
ಒಂದ್ ನಿಮಿಷ, ಜನನೇ
ಒಂದ್ ದಿನಕ್ಕೆ 100 ಆಗಿರ್ತಾರೆ.
ಒಂದು ದಿನಕ್ಕೆ 100 ಅಂದ್ರೆ ಒಂದು ವರ್ಷಕ್ಕೆ 100 ದಿನ ಕೆಲಸ ಕೊಡ್ಬೇಕು ಅಂದ್ರೆ ಅಷ್ಟು ಮಾನವ ದಿನ. ನಾವು NREG ಅಲ್ಲಿ ಕರೆಯೋದು ಮಾನವ ದಿನಗಳನ್ನ ಕೊಟ್ಟಿದ್ರು. ಅದು NDA ಅವಧಿಯಲ್ಲಿ 3210 ಮಾನವ ದಿನಗಳನ್ನ, 3210 ಕೋಟಿ ಮಾನವ ದಿನಗಳನ್ನ ಸೃಜಿಸಲಾಯಿತು. ಅಂದ್ರೆ ಮಾನವ ದಿನಗಳಂದ್ರೆ ಅವರಿಗೆ ಇಂಡಿವಿಜುವಲಿ ಅಷ್ಟು ಸಂಬಳವನ್ನ ಕೊಡ್ಲಾಯಿತು. UPA ಅವಧಿಯಲ್ಲಿ 2,13,220 ಕೋಟಿ ರೂಪಾಯಿಗಳನ್ನ ಇದಕ್ಕೆ ಖರ್ಚು ಮಾಡಿದ್ರು 9.5 ವರ್ಷದಲ್ಲಿ. ನರೇಂದ್ರ ಮೋದಿಯವರ ಸರ್ಕಾರ NDA ನೇತೃತ್ವದಲ್ಲಿ 8,53,810 ಕೋಟಿ ರೂಪಾಯಿಗಳನ್ನ ನಾವು ಖರ್ಚು ಮಾಡಿದ್ವಿ. ಅಂದ್ರೆ ಅಜಗಜಾಂತರ ವ್ಯತ್ಯಾಸ ಇದೆ. ಯೋಜನೆಯನ್ನ ಅವರು ತಂದ್ರು, ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಕೊಡಬೇಕು ಅಂದ್ರು. ಆದ್ರೆ ಅವರು ಒಟ್ಟು ಖರ್ಚು ಮಾಡಿರುವಂಥದ್ದು ಅವರದೇ ಯೋಜನೆಗೆ 2,13,220 ಕೋಟಿ ರೂಪಾಯಿಗಳು. ನಾವು ಖರ್ಚು ಮಾಡಿರೋದು 8,53,810 ಕೋಟಿ ರೂಪಾಯಿಗಳು.
ಇದರಲ್ಲಿ ಸುಮಾರು 100 ರಾಜ್ಯಗಳಿಗೆ ಅದರ ಮೂಲಕ NREGಗೆ ಬಂದಿರುವಂಥದ್ದು. ಒಂದು ದೇಶದ ಆಸ್ತಿ 10,67,000 ಕೋಟಿಯಲ್ಲಿ ನಾವು ಎಷ್ಟೊಂದನ್ನ ಮಾಡ್ಬೋದು. ಆದ್ರೆ ಇವತ್ತು ನಮ್ಮ ಕಣ್ಣಿಗೆ ಕಾಣುವಂತ ಯಾವುದೇ ಯೋಜನೆಗಳು ಇದು NREGಯಿಂದ ಆಗಿದೆ ಅಂತ ತೋರಿಸ್ಕೊಳ್ಳೋಕೆ ಬಹಳ ಕಡಿಮೆ ಕೆಲಸಗಳು ಹಳ್ಳಿಯಲ್ಲಿ ಉಳ್ಕೊಂಡಿದ್ದಾವೆ, ನಾವೇ ರಿವ್ಯೂ ಮಾಡಿದಾಗ ಕೂಡ. ಅದಕ್ಕಾಗಿ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಅವರು ಮುಖ್ಯಮಂತ್ರಿ ಆಗಿದ್ದವರು, ಮತ್ತೆ ಈ ಎಲ್ಲ ಕಾಲಖಂಡದಲ್ಲಿ ಅವರು ಮುಖ್ಯಮಂತ್ರಿ ಇದ್ರು, UPA ಇರ್ಬೋದು ಅಥವಾ ನಂತರದ NDA ಇರ್ಬೋದು. ಅವರನ್ನ ಗ್ರಾಮೀಣಾಭಿವೃದ್ಧಿ ಸಚಿವರನ್ನಾಗಿ ಮಾಡಿ ಅವರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಇದನ್ನು ಹೇಗೆ ರಿವ್ಯೂ ಮಾಡ್ಬೋದು, ಹೇಗೆ ಅದನ್ನು ರಿವಿಸಿಟ್ ಮಾಡ್ಬೋದು, ಕೆಲಸ ಇಲ್ಲದವರಿಗೆ ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ನಗರ ಪ್ರದೇಶ NREGಯಲ್ಲಿ ಕೆಲಸನೂ ಸಿಗ್ಬೇಕು ಮತ್ತು ದೇಶದಲ್ಲಿ ಅಸೆಟು ಕ್ರಿಯೇಟ್ ಆಗಬೇಕು. ಇದಕ್ಕೆ ಏನ್ ಮಾಡ್ಬೋದು, ಇದಕ್ಕೆ ಒಂದು ಪ್ರಯತ್ನ ಇದು ಆಗಿದೆ G RAM G. ಮುಂದೇನಾಗುತ್ತೆ, ಇದನ್ನ ಮತ್ತೆ 2 ವರ್ಷ ಆದ್ಮೇಲೆ ರಿವ್ಯೂ ಮಾಡಬೇಕು. ಆದ್ರೆ ಇದನ್ನ ಸರಿ ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಭಾರತ ಸರ್ಕಾರ ಇವತ್ತು ಮಾಡ್ಲಿಕ್ಕೆ ಹೊರಟಿದೆ. 100 ದಿನಗಳ ಕೆಲಸ ಇತ್ತು, ಇಷ್ಟು ದಿನಗಳ ಕಾಲ ಎಷ್ಟು ಕೆಲಸ ಇತ್ತು, ವರ್ಷಕ್ಕೆ 100 ದಿನಗಳ ಕಾಲ ಕೆಲಸ ಕೊಡಬೇಕು. ಈಗ ಅದು 125 ನಾವು G RAM ಜಿಯಲ್ಲಿ ಮಾಡಿದ್ದೀವಿ. 125 ದಿನ ಕೆಲಸ ಕೊಡಬೇಕು. ಎಲ್ಲಿ ನಿರ್ಧಾರ ಆಗ್ಬೇಕು, ಯಾವ ಕೆಲಸ ಮಾಡಬೇಕು ಅಂತ ಹೇಳಿ ರಾಜ್ಯದಲ್ಲಿ ಕೂತ್ಕೊಂಡು ಜಿಲ್ಲೆಯಲ್ಲಿ CO ಕೂತ್ಕೊಂಡು ನಿರ್ಧಾರ ಮಾಡೋದಲ್ಲ, ಆಯಾ ಗ್ರಾಮ ಸಭೆಯಲ್ಲಿ ಇದು ನಿರ್ಧಾರ ಆಗ್ಬೇಕು. ನಮ್ಮ ಗ್ರಾಮಕ್ಕೆ ಏನ್ ಬೇಕು ಅದನ್ನ ನಾನು ನಿರ್ಧಾರ ಮಾಡಬೇಕು. ಈ ಊರಿನ ಯಾವುದೋ ಒಂದು ಊರಿಗೆ ಹೋಗಿ ಆ ಊರಿಗೆ ಏನ್ ಬೇಕು ಅಂತ ಹೇಳಿ ಧಾರವಾಡದಲ್ಲಿ ಕೂತಂತ ಅಥವಾ ಬೆಂಗಳೂರಲ್ಲಿ ಕೂತಂತ ಅಥವಾ ಮಂಗಳೂರಲ್ಲಿ ಕೂತಂತ ಅಥವಾ ಕಲಬುರಗಿಯಲ್ಲಿ ಕೂತಂತ DC ಅಥವಾ CO ನಿರ್ಧಾರ ಮಾಡೋದಲ್ಲ. ಆ ಗ್ರಾಮಕ್ಕೆ ಏನ್ ಅಗತ್ಯ ಇದೆ, ಆ ಊರಿನ ಜನ ಯಾವ ಜನ ಇದ್ದಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಎಷ್ಟಿದ್ದಾರೆ, ಅವ್ರಿಗೇನ್ ಬೇಕು, ಇದನ್ನ ಆಯಾ ಊರಿನ ಗ್ರಾಮ ಸಭೆಯಲ್ಲಿ ನಿರ್ಧಾರ ಆಗ್ಬೇಕು ಅನ್ನುವಂಥದ್ದನ್ನ ಮಾಡಿದ್ದಾರೆ. ಇದು ಸರಿಯೋ ತಪ್ಪೋ? ಈ ಪ್ರಶ್ನೆ ಕಾಂಗ್ರೆಸ್ಸಿಗೆ ನಾನು ಕೇಳ್ತೀನಿ. 100 ದಿನ ಇದ್ದಿದ್ದು 125 ದಿನ ಆಗಿದೆ. ಕೆಲಸವನ್ನ ಕಸ್ಕೊಂಡ್ರು ಕಸ್ಕೊಂಡ್ರು ಅಂತ ಹೇಳ್ತಾರಲ್ಲ, ಕಸ್ಕೊಳ್ಳೋ ಪ್ರಶ್ನೆ ಬರಲ್ಲ.